Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಅತ್ಯದ್ಭುತವಾದ ಇಪ್ಪತ್ನಾಲ್ಕನೇ ತಾರೀಕು ಆಷಾಢ ಮಾಸದ ಕೊನೆಯ ಸ ಅಮಾವಾಸ್ಯೆ ಬಂದಿದೆ ಹಾಗೂ ಭೀಮನ ಅಮಾವಾಸ್ಯೆ ಅಂತ ಕೂಡ ನಾವು ಕರಿತೀವಿ. ಇನ್ನು ನಮಗೆ ಶುಕ್ರವಾರದಿಂದನೇ ಶ್ರಾವಣ ಮಾಸ ಪ್ರಾರಂಭ ಆಗುತ್ತೆ. ಅಮಾವಾಸ್ಯೆಯ ದಿನ ನಾವು ಏನೇ ಮಾಡಿಕೊಳ್ಳಿ ಬಿಡಲಿ, ಈ ಪರಿಹಾರಗಳನ್ನು ಮಾಡಿಕೊಂಡಾಗ ನಮ್ಮ ಜೀವನದಲ್ಲಿ ಬರುವಂಥ ಕಣ್ಣೀರು, ಬಾಧೆ, ಕಷ್ಟ ಈ ಇದನ್ನೆಲ್ಲವೂ ಕೂಡ ಹೋಗಲಾಡಿಸುವಂಥ ಯಾವುದಾದ್ರೂ ಒಂದು ಮಾರ್ಗ ಸಿಕ್ಕಿದ್ರೆ ಸಾಕು ಅಂತ ಹೇಳ್ತೀವಲ್ವ, ಅವರುಗಳು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ತುಂಬ ಜನ ನಾವು ಅಮಾವಾಸ್ಯೆಗೆ ಸಾಕಷ್ಟು ಜನ ಕಾದ್ಕೊಂಡಿರ್ತಾರೆ. ಯಾಕಂದರೆ ಅಮಾವಾಸ್ಯೆ ಅನ್ನೋದು ಅಷ್ಟು ಪವರ್ಫುಲ್ ಇರುತ್ತೆ. ಪ್ರಕೃತಿಯಲ್ಲೂ ಕೂಡ ತುಂಬ ಶಕ್ತಿ, ಅತೇಂದ್ರಿಯ ಶಕ್ತಿಗಳನ್ನು ಹೊಂದಿರುತ್ತೆ. ಆ ದಿನಗಳಲ್ಲಿ ಯಾರೂ ಅಷ್ಟೇ ದೂರ ಪ್ರಯಾಣಗಳು ಬೆಳೆಸೋದಿಲ್ಲ. ಹೋಗಲೇಬೇಕು ನಾವು, ಅನಿವಾರ್ಯ ಇದೆ ಅಂತ ಹೇಳಿದ್ರೆ ಮಾತ್ರ ಅವರುಗಳು ಹೋಗುವಾಗ ಒಂದು ನಿಂಬೆಹಣ್ಣನ್ನು ಜೊತೆಯಲ್ಲಿ, ಚೆನ್ನಾಗಿರುವಂಥ ನಿಂಬೆಹಣ್ಣನ್ನು ಜೊತೆಯಲ್ಲಿ ಇಟ್ಕೊಂಡೋಗಿ. ಎಲ್ಲದಕ್ಕೂ ಕೂಡ ನೀವು ನಂಬಿಕೆ ಇಡ್ತೀರಾ, ನಂಬಿಕೆಯಿಂದ ನಾವು ನಮಗೆ ಇದ್ರ ಮೇಲೆ ನಂಬಿಕೆ ಇದೆ ಅನ್ನೋದಾದರೆ ನೀವು ಮಾಡ್ಕೊಳ್ಬಹುದು, ಇಲ್ಲ ಅಂದರೆ ಸ್ಕಿಪ್ ಮಾಡಬಹುದು. ಆ ನಿಂಬೆಹಣ್ಣನ್ನು ನೀವು ಜೊತೆಯಲ್ಲಿ ಇಟ್ಕೊಂಡು ಹೋದಾಗ ನಿಮ್ಗೆ ಯಾವುದೇ ರೀತಿಯ ತಂಟೆ ತಾಪತ್ರೆಗಳು, ಕಷ್ಟಗಳು ಅನ್ನೋದು ಬರೋದಿಲ್ಲ. ನೀವು ಎಲ್ಲಿಗೆ ಹೋಗಬೇಕು ಅಂದ್ಕೊಂಡಿರ್ತೀರ, ಅಲ್ಲಿ ರೀಚ್ ಆದಾಗ ಯಾರಿಗೂ ಡಿಸ್ಟರ್ಬ್ ಆಗದೆ ಆ ನಿಂಬೆಹಣ್ಣನ್ನು ಬಿಸಾಕಬೇಕು, ಬೇರೆಯವರು ತುಳಿಬಾರ್ದು. ಆ ಥರ ಸಣ್ಣದಾಗಿ ಮಾಡ್ಕೊಳ್ಳಿ. ಇನ್ನು ನಾವು ಗುರುವಾರ ಕೂಡಿ ಬಂದಿರೋದ್ರಿಂದ ಸ್ನಾನದ ನೀರಿಗೆ ಸ್ವಲ್ಪ ನೀವು ಈ ತುಳಸಿ ದಳಗಳನ್ನು ಹಾಕಿ ಸ್ನಾನ ಮಾಡಬೇಕು. ಹಾಗೆ ಬಿಳಿ ಹೂವುಗಳಿಂದ ಕೂಡಿರುವಂಥ ಯಾವುದೇ ಹೂಗಳಾಗಿರಬಹುದು, ಮಲ್ಲಿಗೆ, ಸೇವಂತಿ, ದಾಸವಾಳದ ಹೂವಲ್ಲಿ, ಗುಲಾಬಿ ಹೂವಲ್ಲಿ ನಮಗೆ ಬಿಳಿ ಬಣ್ಣದ್ದು ಸಿಗುತ್ತೆ. ಬಿಳಿ ಬಣ್ಣದ್ದು ಸಿಕ್ಕಿದಾಗ ನೀವು ತಗೊಂಡು ಅದನ್ನು ಸ್ವಲ್ಪ ಪುಡಿ ಮಾಡ್ತಾ ಕೈಯಲ್ಲೇ ನೀರಲ್ಲಿ ಹಾಕ್ಬಿಟ್ಟು ಒಂದು ಐದು ನಿಮಿಷ ಇಟ್ಟು ಸ್ವಲ್ಪ ಅರಿಶಿಣ ಹಾಕಿ ಸ್ನಾನವನ್ನು ಮಾಡಿ ಏನೇ ದೋಷಗಳಿದ್ರೂ ಕೂಡ ನಿವಾರಣೆ ಆಗುವಂಥದ್ದು. ನಮಗೆ ಬಿಳಿ ಹೂಗಳು ಸಿಗಲಿಲ್ಲ ಅಂತ ಹೇಳಿದ್ರೆ ಬರೀ ನೀವು ತುಳಸಿ ದಳಗಳು ಇದ್ದರೆ ಸ್ವಲ್ಪ ಹಾಕ್ಕೊಳ್ಳಿ. ಇಲ್ಲ ನಮಗೆ ಸಮಯಕ್ಕೆ ಅದು ಸಿಗಲಿಲ್ಲ ಅಂದರೆ ಅರಿಶಿಣವನ್ನು ಹಾಕ್ಕೊಳ್ಬಹುದು. ಯಾವುದು ಲಭ್ಯತೆ ಇರುತ್ತೆ ನೋಡಿ ಅದನ್ನು ಹಾಕ್ಕೊಳ್ಳಿ. ಅರಿಶಿಣ ಗುರುವಾರದ ದಿನ ಬಂದಿದೆ, ಗುರುಬಲ ಜಾಸ್ತಿ ಆಗುತ್ತೆ. ಅರಿಶಿಣವನ್ನು ಹಾಕಿ ಸ್ನಾನವನ್ನು ಮಾಡ್ಕೊಳ್ಳಿ. ಇನ್ನು ನೋಡಿ, ಯಾವುದೇ ಅಮಾವಾಸ್ಯೆ ಬರಲಿ, ಹಬ್ಬ ಹರಿದಿನಗಳು ಬರಲಿ, ನಾವು ಕೆಲಸಗಳಂತೂ ಮಾಡಲೇಬೇಕು. ಕೆಲಸ ಮಾಡಿಕೊಂಡು ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ತುಂಬ ಜನಕ್ಕೆ ಈ ಕೋರ್ಟಿಗೆ ಸಂಬಂಧಪಟ್ಟಂಥ ವಿವಾದಗಳು ಅನ್ನೋದು ಇರುತ್ತೆ. ಅದು ಯಾವುದೇ ರೂಪದಲ್ಲಿ ಇರಬಹುದು, ನಿಮ್ಮ ಪ್ರಾಪರ್ಟಿದು ಇರಬಹುದು, ದುಡ್ಡದ್ದೇ ಇರಬಹುದು, ಯಾವುದೇ ಇರಬಹುದು. ಅದು ಬೇಗ ನಿವಾರಣೆ ಆಗಬೇಕು. ಕೋರ್ಟು ಕಚೇರಿಗಳಿಗೆ ಅಲಿಯೋದು ತಪ್ಪಿಸ್ಕೊಳ್ಬೇಕು ಅಂತ ಇದ್ದರೆ ಅವ್ರು ಏನು ಮಾಡಬೇಕು ಅಂದರೆ, ತುಂಬ ಚೆನ್ನಾಗಿರುವಂಥದ್ದು ಯಾವ ಸೈಜಲ್ಲಾದರೂ ಇರಲಿ ತೆಂಗಿನಕಾಯಿನ ತಗೊಳ್ಳಿ. ತೆಂಗಿನಕಾಯಿ ಅನ್ನೋದು ನಮ್ಮ ನಮಗೆ ಇರುವಂಥ ಅಹಂಕಾರವನ್ನು ಕಡಿಮೆ ಮಾಡುವಂಥ ಸಿಂಬಲ್ಲು. ಅಂದರೆ ತೆಂಗಿನಕಾಯಿ ಮೇಲೆ ಚಿಪ್ಪು ಇರುತ್ತಲ್ವ, ಅದು ಆ ಸಿಂಬಲ್ಲು. ಪ್ರತಿಯೊಂದು ಅಂದರೆ ಆ ಮೂರು ಕಣ್ಣು ಅನ್ನೋದು ಒಂದೊಂದು ಅರ್ಥದಲ್ಲಿ ಬರುತ್ತೆ. ಇದನ್ನು ನಾವು ಯಾಕೆ ಪೂರ್ತಿಯಾಗಿ ತೆಂಗಿನಕಾಯಿಯನ್ನು ತಗೊಂಡಾಗ ಸಮಸ್ಯೆಗಳನ್ನು ಹೋಗ್ಲಾಡಿಸ್ಬಹುದು ಅಂತ ಹೇಳಿದ್ರೆ, ಅಷ್ಟು ಶಕ್ತಿ ಅನ್ನೋದು ಅದರಲ್ಲಿ ನೀರಿರುತ್ತಲ್ವ, ಅದು ಅಮೃತ ಸಮಾನ. ನಾವುಗಳು ಅದನ್ನು ಸೃಷ್ಟಿ ಮಾಡೋದಕ್ಕಾಗೋದಿಲ್ಲ, ದೇವರ ಸೃಷ್ಟಿ ಸ್ನೇಹಿತರೆ. ತೆಂಗಿನಕಾಯಿನ ತಗೊಂಡು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡು ನೀವು ಏನು ಮಾಡಬೇಕು ಅಂದರೆ, ಒಂದು ಸ್ವಲ್ಪ ಸಮಯದವರೆಗೂ ನಿಮ್ಮ ದೇವ್ರ ಮನೆಯಲ್ಲಿ ಇಟ್ಟು ನೀವು ಹರಿಯುವ ನೀರಿಗೆ ಆ ದಿನಾನಾದರೂ ಬಿಡಬಹುದು, ಇಲ್ಲಾಂದರೆ ಮಾರನೇ ದಿನ ತಗೊಂಡೋಗಿ ಬಿಡಬಹುದು. ಈ ರೀತಿ ಸಮಸ್ಯೆಗಳನ್ನು ಹೋಗ್ಲಾಡಿಸುವಂತ ಕೇಳಿಕೊಂಡು ನೋಡಿ, ಎಷ್ಟು ಚಕ್ ಅಂತ ನಿಮಗೆ ಪರಿಹಾರ ಅನ್ನೋದು ಸಿಗುತ್ತೆ. ಮತ್ತೊಂದು ತುಂಬ ಶಕ್ತಿಶಾಲಿಯಾದಂಥ ಒಂದು ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ನಿಂಬೆ ಹಣ್ಣನ್ನು ಒಂದನ್ನು ತಗೊಳ್ಳಿ, ಅರ್ಧ ಕಟ್ ಮಾಡಿ ಎರಡು ಭಾಗ ಮಾಡಿ, ಒಂದಕ್ಕೆ ಅರಿಶಿಣ ಒಂದಕ್ಕೆ ಕುಂಕುಮ ನೀವು ಈ ಥರ ಅಪ್ಲೈ ಮಾಡಬೇಕಾಗುತ್ತೆ. ಅಪ್ಲೈ ಮಾಡಿಬಿಟ್ಟಿದ್ದೆ ಕಲ್ಲುಪ್ಪನ್ನು ಒಂದೊಂದು ಇಡಿಯಷ್ಟು ಪ್ಲೇಟ್ ಮೇಲೆ ಆದರೂ ಇಡಿ, ಎಲೆ ಮೇಲೆ ಆದರೂ ಇಡಿ, ನೀವು ಹೆಂಗಾದರೂ ಇಡಬಹುದು. ಇದನ್ನು ನಿಮ್ಮ ಮನೆಯ ಹೊಸ್ತಿಲ ಹತ್ತಿರ ಇಡಬೇಕಾಗುತ್ತೆ. ಹೊಸ್ತಿಲು ಅನ್ನೋದು ನಮಗೆ ಬರುವಂಥ ಸುಖ, ಸಂತೋಷ, ಕಷ್ಟ, ಕಣ್ಣೀರು ಏನೇ ಇರಬಹುದು, ಎಲ್ಲವೂ ಬರಬೇಕು ಅಂದರೆ ಹೊಸ್ತಿಲಿನಿಂದನೇ ಪ್ರವೇಶ ಆಗುವಂಥದ್ದು. ಅದಕ್ಕೆ ಹೊಸ್ತಿಲ ಹತ್ತಿರ ನಾವು ಇದನ್ನು ಮಾಡಿಕೊಂಡಾಗ ಮಹಾಲಕ್ಷ್ಮಿ ಮನೆಗೆ ಪ್ರವೇಶ ಆಗ್ತಾಳೆ. ಆ ತಾಯಿಯನ್ನು ನಾವು ಅಮಾವಾಸ್ಯೆ ದಿನಗಳಲ್ಲಿ ಕೂಡ ಪೂಜೆಯನ್ನು ಮಾಡಿಕೊಂಡು ಈ ಪರಿಹಾರವನ್ನು ಮಾಡಿಕೊಂಡಾಗ ತಪ್ಪದೇ ಆ ತಾಯಿ ಬರ್ತಾಳೆ. ನೀವು ಈ ಥರ ಇಟ್ಬಿಟ್ಟು ನಿಂಬೆಹಣ್ಣನ್ನು ಒಂದೊಂದು ಕಡೆ ಒಂದೊಂದು ಭಾಗವನ್ನು ಇಡಬೇಕಾಗುತ್ತೆ. ಅರಿಶಿಣದ್ದು ಯಾವ ಕಡೆ ಇಕ್ಕಬೇಕು, ಕುಂಕುಮದ್ದು ಯಾವ ಕಡೆ ಇಕ್ಕಬೇಕು ಅಂತ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ನೀವು ನಿಂಬೆ ಹಣ್ಣನ್ನು ಕಟ್ ಮಾಡಬೇಕಾದ್ರೆ ಮನೆಯಿಂದ ಹೊರಗೇನೆ ತಗೊಂಡು ಬಂದು ಕಟ್ ಮಾಡಬೇಕಾಗುತ್ತೆ, ಮನೆ ಒಳಗಡೆ ಕಟ್ ಮಾಡಬೇಡಿ. ಈ ಥರ ಇಟ್ಬಿಟ್ಟು ಅದರ ಮೇಲೆ ಒಂದೊಂದು ಕರ್ಪೂರದ ಬಿಲ್ಲೆಯನ್ನು ಇಟ್ಬಿಟ್ಟು ಹಚ್ಚಿ. ಇದನ್ನು ಹಚ್ಚುವಾಗ ನಿಮ್ಮ ಮೇಯ್ನ್ ಎಂಟ್ರೆನ್ಸ್ ಡೋರ್ ಇರುತ್ತಲ್ವ, ಅದನ್ನು ಓಪನ್ನಲ್ಲಿ ಇಡಬೇಕು. ಬಾಗಿಲು ಮುಚ್ಚಿ ಪರಿಹಾರವನ್ನು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ಥರ ಪರಿಹಾರವನ್ನು ಮಾಡಿಕೊಂಡಾಗ ನಿಮ್ಮ ಮನೆಯಲ್ಲಿರುವಂಥ ನಕಾರಾತ್ಮಕ ಶಕ್ತಿಗಳನ್ನೆಲ್ಲ ಆ ಉಪ್ಪು ನಿಂಬೆಹಣ್ಣು ಹೇಳ್ಕೊಳ್ಳುತ್ತೆ, ಅಬ್ಸರ್ವ್ ಮಾಡುತ್ತೆ.
ಯಾವಾಗ ನಮಗೆ ಖಾಲಿಯಾಗಿ ಇರುತ್ತೆ, ಮನೆಯಲ್ಲಿ ಖಾಲಿ ಇದ್ದಾಗ ಆ ನೆಗೆಟಿವ್ ಅನ್ನೋದು ಅಬ್ಸರ್ವ್ ಮಾಡಿದಾಗ ಖಾಲಿಯಾಗುತ್ತೆ, ಆಗ ಪಾಸಿಟಿವ್ ಅನ್ನೋದು ಜಾಸ್ತಿ ಆಗುತ್ತೆ. ಸ್ಪೇಸ್ ಇರುತ್ತಲ್ವ, ಒಳ್ಳೆಯದು ಬಂದು ಸೇರಿಕೊಳ್ಳುತ್ತೆ. ನಾವು ಅದಕ್ಕೋಸ್ಕರನೇ ಈ ಪರಿಹಾರಗಳನ್ನು ಮಾಡ್ಕೊಳ್ಬೇಕು. ಪ್ರತಿ ಸಾರಿ ಇದನ್ನು ಮಾಡ್ಕೊಳ್ತಾ ಬಂದಾಗ ಎಷ್ಟೇ ಕಷ್ಟ ಪರಿಸ್ಥಿತಿಗಳಿದ್ರೂ ಕೂಡ ಅದನ್ನು ನಿವಾರಣೆ ಮಾಡುತ್ತೆ, ಅಬ್ಸರ್ವ್ ಮಾಡಿಕೊಳ್ಳುತ್ತೆ, ತುಂಬ ಒಳ್ಳೆಯದನ್ನು ಮಾಡುತ್ತೆ. ಈ ಥರ ನೀವು ಮಾಡಿಕೊಂಡು ಉರಿಯುವಷ್ಟು ಸಮಯನೂ ಕೂಡ ಡೋರನ್ನು ಓಪನ್ನಲ್ಲಿಡಿ. ಇದನ್ನು ಸಂಜೆಯ ಮೇಲೆ ಮಾಡ್ಕೊಳ್ಬೇಕಾಗುತ್ತೆ. ಅಂದರೆ ನೀವು ಒಂದು ಗೋಧೂಳಿ ಸಮಯ ಅಂತ ಹೇಳ್ತೀವಿ ನೋಡಿ, ಸಂಜೆ ಆರು ಗಂಟೆಯ ಮೇಲೆ ಯಥಾವತ್ತಾಗಿ ನಿಮ್ಮ ಪೂಜೆ ದೀಪಾರಾಧನೆ ಮಾಡಿಕೊಂಡಾದ ಮೇಲೆ ಇದನ್ನು ಮಾಡಿ. ಇನ್ನು ನಮಗೆ ಇನ್ನೂ ವ್ಯಾಪಾರದ ಸ್ಥಳಗಳಿದೆ ಅಂತ ಹೇಳ್ತಾರಲ್ವ, ಅವರುಗಳು ಏನು ಮಾಡಬೇಕು ಅಂದರೆ, ಒಂದು ಗಾಜಿನ ಗ್ಲಾಸ್ ಲೋಟ ಇರುತ್ತಲ್ವ, ಆ ಲೋಟದಲ್ಲಿ ಸ್ವಲ್ಪ ನೀರನ್ನು, ಮುಕ್ಕಾಲಷ್ಟು ನೀರನ್ನು ತುಂಬಿಸಿ ಅದರಲ್ಲಿ ಸ್ವಲ್ಪ ಕಲ್ಲುಪ್ಪನ್ನು ಹಾಕಿ ಒಂದು ನಿಂಬೆಹಣ್ಣನ್ನು ಹಾಕಿ ಇಡಿ. ಈ ಥರ ಇಟ್ಟಾಗ ನಿಮಗೆ ಜನಾಕರ್ಷಣೆ ಆಗುತ್ತೆ, ಧನಾಕರ್ಷಣೆ ಆಗುತ್ತೆ, ಒಳ್ಳೆ ವ್ಯಾಪಾರ ಆಗುತ್ತೆ, ತುಂಬ ಚೆನ್ನಾಗಿ ವಾಕ್ಚಾತುರ್ಯ ಅನ್ನೋದು ನಿಮಗೆ ಬರುತ್ತೆ ಆಶೀರ್ವಾದದ ರೂಪದಲ್ಲಿ. ಇದನ್ನು ನೀವು ಒಂದಷ್ಟು ದಿನ ಇದ್ದಾಗ ಅದು ಗೊತ್ತಾಗ್ಬಿಡುತ್ತೆ. ನಿಮಗೇನಾದರೂ ದೃಷ್ಟಿ ದೋಷಗಳು ಜಾಸ್ತಿ ಆಗಿದ್ದರೆ ಅದನ್ನೆಲ್ಲ ಎಳ್ಕೊಂಡಿರುತ್ತೆ, ನಿಂಬೆಹಣ್ಣು ಕೊಳ್ತೋಗುವ ಸ್ಥಿತಿಯಲ್ಲಿ ಬಂದಿರುತ್ತೆ. ಅದನ್ನು ನೀವು ತಗೊಂಡೋಗಿ ಚರಂಡಿಗೆ ಹಾಕ್ಬಿಟ್ಟು ತೊಳೆದಿಟ್ಬಿಡಿ. ಮತ್ತು ನೀವು ಬರುವಂಥ ಹುಣ್ಣಿಮೆ ಅಮಾವಾಸ್ಯೆಗಳಿಗೆ ಮಾಡ್ಕೊಳ್ಬಹುದು. ಮೇಯ್ನ್ ಮಾಡಬೇಕು ಅಷ್ಟೇ, ಎಷ್ಟು ದಿನಗಳು ಇಡಬೇಕು ಅನ್ನೋದು ನಿಮಗೇನೆ ಅದರಲ್ಲಿ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ. ಆ ಥರ ಏನಾದರೂ ಕೊಳ್ತೋಗಿ ಇರುವಂಥ ಸ್ಥಿತಿ ಬಂದಾಗ ಅದನ್ನು ಬದಲಾಯಿಸ್ಕೊಳ್ಳಿ. ಎಷ್ಟು ಉಪ್ಪಿನ ಪರಿಹಾರ, ನಿಂಬೆಹಣ್ಣಿನ ಪರಿಹಾರ ಅಮಾವಾಸ್ಯೆ ದಿನಗಳಲ್ಲಿ ಮಾಡ್ಕೊಳ್ತೀವಿ, ಅಷ್ಟು ಒಳ್ಳೆ ರಿಸಲ್ಟನ್ನು ಬರುವಂತೆ ಮಾಡುತ್ತೆ ಈ ಒಂದು ಪರಿಹಾರಗಳು. ಮಾಡ್ಕೊಳ್ಳಿ, ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.